Kannada ಚಿತ್ರರಂಗದಲ್ಲಿ ಹೊಸ ಹೊಸ ಸಿನಿಮಾ ಬರ್ತಿದೆ, ಅದುವೇ ಸೈಕಲಾಜಿಕಲ್ ಥ್ರಿಲ್ಲರ್ ಸಿನಿಮಾ ಅಂತಲೇ ಹೇಳ್ಬೋದು. ಈಗಾಗಲೇ ಸೈಕಲಾಜಿಕಲ್ ಸಿನಿಮಾಗಳು ನೀವು ನೋಡಿರ್ತೀರ, ಆದರೆ ಇದು ಯಾವ ರೀತಿ ಅನ್ನುವಂಥದ್ದು ಮೈಂಡ್ ಬೆಂಡ್ ಮಾಡುವಂತಹ ಸೈಕಲಾಜಿಕಲ್ ಸಿನಿಮಾ ಇದಾಗಿರುವಂಥದ್ದು, ಅದುವೇ ಗ್ರೀನ್. ಸದ್ಯಕ್ಕೆ ನನ್ನೊಟ್ಟಿಗೆ ಇರುವಂಥವ್ರು ಯಾರು ಅಂದರೆ ಅವರು ಕೂಡ ಗ್ರೀನ್ ಟೀ ಶರ್ಟ್ ಹಾಕ್ಕೊಂಡಿದ್ದಾರೆ, RJ Vicky ಅವರು. ಸೊ ನಮಸ್ತೆ.
ಹಾಯ್ ಮ್ಯಾಮ್, ನಮಸ್ಕಾರ.
ಇತ್ತೀಚೆಗಷ್ಟೇ ನಿಮ್ಮ ವಿದ್ಯಾಪತಿ ಸಿನಿಮಾ ಕೂಡ ಒಂದೊಳ್ಳೆ ರೆಸ್ಪಾನ್ಸ್ ಪಡೆದುಕೊಳ್ತಾ ಇದೆ ಥಿಯೇಟ್ರಲ್ಲಿ, ಆ ಖುಷಿ ಜೊತೆಗೆ ಗ್ರೀನ್.
ವಿದ್ಯಾಪತಿ ಥಿಯೇಟ್ರ್ ಬಂದಾಯಿತು, ಈಗ ಗ್ರೀನ್ ಥಿಯೇಟ್ರ್ ಬರಬೇಕು. ಥಿಯೇಟ್ರ್ ಬರೋದಕ್ಕೆ ಎಲ್ಲ ಸಾಹಸಗಳು. ಇವತ್ತು ಟೀಸರ್ ಅಷ್ಟೇ ಲಾಂಚ್ ಮಾಡಿದ್ದೀವಿ. ಸೊ ವಿದ್ಯಾಪತಿ ಆಯಿತು, ಥಿಯೇಟ್ರ್ ಬಂದಾಯಿತು, ನೋಡಿ ಖುಷಿ ಪಟ್ಟಿದ್ದಾಯಿತು. ಈಗ ಗ್ರೀನ್ ಈ ಕಣ್ಗಳು ನೋಡಿದೆ, ಸೊ ಪ್ರೇಕ್ಷಕರ ಕಣ್ಗಳು ನೋಡಬೇಕು. ಜಗತ್ತಿನಾದ್ಯಂತ ಅಬೌಟ್ 14 ರಾಷ್ಟ್ರಗಳಲ್ಲಿ ಬೆಸ್ಟ್ ಫಿಲಮ್ ಅಂತ ಅವಾರ್ಡ್ ತೊಗೊಂಡಿರ್ಬೋದು, ಬೆಸ್ಟ್ ಮೈಂಡ್ ಬೆಂಡಿಂಗ್ ಥ್ರಿಲ್ಲರ್, ಮತ್ತು best psychological film, best director of the future. So ಈ ಥರ ಎಲ್ಲ ಕಾನ್ಸ್ ಫಿಲ್ಮ್ ಫೆಸ್ಟಿವಲ್ ಫ್ರಾನ್ಸಲ್ಲೆಲ್ಲ ಈ ಥರ ಎಲ್ಲ ಅವಾರ್ಡ್ಸ್ ತೊಗೊಂಡ್ರು ಫಿಲಮ್. ಒಂದು ವರ್ಷ ಬರೀ ಅವಾರ್ಡ್ಸಲ್ಲೇ ಇದ್ದಂಥ ಫಿಲಮ್ ಈಗ ಪ್ರೇಕ್ಷಕರ ಮುಂದೆ ಬರ್ತಾಯಿದೆ. ಸೊ ಅದಕ್ಕೆ ಹೇಗೆ ಬರುತ್ತೆ, ಯಾವ ಥರ ಬರುತ್ತೆ, ಅದಕ್ಕೆಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ why green ಅಂದರೆ ಅದಕ್ಕೆ ಉತ್ತರ ಇಲ್ಲ. ಕೆಲವು ಅದೊಂದು ಮಾತಿದು, ಒಳ್ಳೆ ಒಳ್ಳೆ ಅದ್ಭುತವಾದ ಮಾತದು. ರೈಟರು ಪೆನ್ ತೊಗೊಂಡು ಬರೆಯೋಕ್ಕೆ ಶುರು ಮಾಡಿದಾಗ ಈ ಪಾತ್ರ ಇವರೇ ಮಾಡಬೇಕು ಅಂತ ಫಿಕ್ಸ್ ಆಗಿರುತ್ತಂತೆ. ಅದು ಹಣೆ ಬರದಲ್ಲಿ ಬರೆದಿದ್ರೆ if it is meant you, it will come to you ಅಂತ ಬಂದೇ ಬರುತ್ತೆ, ಅದು ಕಾಯಬೇಕಷ್ಟೇ.
ಅಂದರೆ ಈಗಾಗಲೇ ಫಿಲ್ಮ್ ಫೆಸ್ಟ್ ಇರ್ಬೋದು, ಅದರಲ್ಲಿ ಏನಾದರೂ ಭಾಗಿಯಾಗಿತ್ತಾ ನಿಮ್ಮ ಸಿನಿಮಾ? ಅದ್ರ ಬಗ್ಗೆ ಅಪ್ರೋಚ್ ಮಾಡಿದ್ರ ಅಂತ?
ಅಕ್ರಾಸ್ ಅಂದರೆ ನಮ್ಮ ಕೋಲ್ಕತ್ತಾ ಫಿಲ್ಮ್ ಫೆಸ್ಟಿವಲ್ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು, ಮತ್ತು ಫ್ರಾನ್ಸಲ್ಲಿ, ಸ್ವೀಡನಲ್ಲಿ, Switzerland, Dubai, Indo Dubai, USA, Chicago. So ಎಲ್ಲ ಕಡೆ ನಾವು ನಾಮಿನೇಷನ್ಸ್ ಕಳಿಸ್ಬೇಕಾದ್ರೆ ನೂರಾರು ಸಿನಿಮಾಗಳಿರುತ್ತೆ. ಶಾರ್ಟ್ ಲಿಸ್ಟ್ ಆಗೋದು top 50, top 20, top 10, top 5, ಅದ್ರಲ್ಲಿ ವಿನ್ನರ್ ಆಗೋದು. ಸೊ ಜಗತ್ತೇ ಕಾಂಪಿಟೇಷನ್ ಅಲ್ವಾ ಸಿನಿಮಾ ಅಂದರೆ. It is, ನನಗೆ ಗೊತ್ತಿರೋಂಗೆ cinema is a luxury business. ಈ ಲಕ್ಸುರಿ ಬಿಸ್ನೆಸ್ ಮಾಡೋಕ್ಕೆ ತಾಕತ್ತಿರಬೇಕು. ಆ ತಾಕತ್ತು RaajVijay ಸರ್ಗಿತ್ತು. ಆ್ಯಂಡ್ ನನ್ನ ನಿರ್ದೇಶಕರು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ರಾಜೀವ ಅಂತ. ಮೈಂಡ್ ಬೆಂಡಿಂಗ್ ಥ್ರಿಲ್ಲರ್, ಮಜಾ ಇರುತ್ತೆ ನೋಡಿ ನೀವು. <laughs>
ನಿಮ್ಮ ಧ್ವನಿಯನ್ನು ರೇಡಿಯೋದಲ್ಲಿ ಕೇಳ್ತಾ ಇದ್ರು, ಯಾವಾಗ ಅಭಿನಯ ಶುರು ಮಾಡಿದ್ರಿ ಅದ್ರ ಬಗ್ಗೆ ಏನಾದರೂ ಕಾಂಪ್ಲಿಮೆಂಟ್ಸ್, ಕಾಮೆಂಟ್ಸ್ ಬಂದಿತ್ತಾ ನಿಮಗೆ? ಅಂದರೆ ಮರೆಯೋಕ್ಕಾಗಲ್ಲ ಇದು, ನಾನು ತುಂಬ ನೆನಪಿದೆ ಅನ್ನೋದಾದರೆ.
ಮೊದಲನೇ ಪರಿಚಯ ಆಗಿದ್ದು ಲೂಸ್ ಕನೆಕ್ಷನ್ ಅನ್ನೋ ವೆಬ್ ಸೀರೀಸ್ ಮುಖಾಂತರ 2017ರಲ್ಲಿ. ಸೊ ಸುನಿಲ್ ರಾವ್ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದ್ದೆ. ಆ್ಯಂಡ್ my ಗುರು <laughs> ಆಕ್ಸಿಡೆಂಟಲಾಗಿ ಆರ್ಟಿಸ್ಟ್ ಆಗಿದ್ದು. ಆರ್ಟಿಸ್ಟ್ ಆದಮೇಲೆ ಅರ್ಥ ಆಯಿತು, ಆಳ ಆಗಲ್ಲ, ಭಾಳ ಭಾಳ ವ್ಯಾಪಕವಾಗಿದೆ. ತಿಳ್ಕೋಬೇಕು ಅಂದರೆ ಒಂದು ಇಡೀ ಜನ್ಮ ಇದ್ರೂ ಸಾಲದು ಕಲಿಯೋಕ್ಕೆ, ಅಷ್ಟು ವಿಷಯ ಇರುತ್ತೆ. ಬಟ್ ಅದೇ ಥರ ಒಬ್ಬ ಕಲಾವಿದನ್ನ ಉಪಯೋಗಿಸ್ಕೊಳ್ಳೋಂಥ ನಿರ್ದೇಶಕರು ಭಾಳ ಮುಖ್ಯ ಆಗ್ತಾರೆ, ರೈಟರ್ಸ್ ಭಾಳ ಮುಖ್ಯ ಆಗ್ತಾರೆ. ಸೊ ಆ ಥರ ಹುಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ನಮ್ಗೆ ಹಸಿವಿದ್ದಾಗ ಊಟ ಎಲ್ಲಿ ಸಿಗುತ್ತೆ ಅಂತ ಗೊತ್ತಾಗುತ್ತೆ, ಹೋಗಿ ತಿಂತೀವಿ. ದಾಹ ಆದಾಗ ನೀರು ಕುಡಿತೀವಿ. ಹಾಗೆ ಹಸಿವಿರ್ಬೇಕಷ್ಟೇ.
ಯಾವತ್ತಾದರೂ ಪ್ರಶ್ನೆ ಬಂದಿತ್ತಾ ನಿಮಗೆ, ನಾನು ಅಭಿನಯ ಮಾಡ್ಬೋದಾ, I am a good actor ಅನ್ನೋಂಥದ್ದು?
ಗುಡ್ ಆ್ಯಕ್ಟರ್ ಅದು ಯಾವತ್ತೂ ಬರಲ್ಲ. ಅದು ಅಭಿನಯ ಮಾಡ್ಬೋದು ಅಂತ ಇವಾಗಲೂ ನೀವು ನಮ್ಮನ್ನು ಪರ್ಸ್ನಲಿ ಕೇಳಿದ್ರೆ ಇಲ್ಲ, ನಾನು not a good actor ಅಂತಲೇ ಹೇಳೋದು ನಾನು. ಬಟ್ ಭಾಳ ಕಷ್ಟದ ಕೆಲಸ ಅದು.
ಶಿರಸಾ ವಹಿಸಿ ಮಾಡ್ತೀನಿ ಶಿಸ್ತಿನಿಂದ.
ಈ ಸಿನಿಮಾದ ಕತೆ ಗ್ರೀನ್ ಕೇಳಿದಾಗ ಏನೇನು ಪ್ರಶ್ನೆಗಳು ನಿಮ್ಮ ತಲೆಗೆ ಬಂತು, ಏನೇನು ಪ್ರಶ್ನೆಗಳನ್ನು ನಿರ್ದೇಶಕರ ಮುಂದೆ ಇಟ್ಟಿದ್ರಿ?
ಸಿಕ್ಕಾಪಟ್ಟೆ ಪ್ರಶ್ನೆ ಕೇಳಿದ್ದೀನಿ, ಅದಕ್ಕೆ ನಿರ್ದೇಶಕರು ಉತ್ತರ ಕೊಟ್ಟರೆ ಉತ್ತಮ ಅಂತ ಅನ್ಸುತ್ತೆ. ಯಾಕಂದರೆ ನಮಗೇನಂದರೆ ಒಂದೊಂದು ಶಾಟ್ಗೆ ಒಂದೊಂದು ಈ ಎಷ್ಟು ಪರ್ಫಾರ್ಮೆನ್ಸ್ ಮಾಡಬೇಕು, ಈ ಸರ್ ಇಷ್ಟು ಮಾಡಿದ್ರೆ ಸಾಕು, ನೀವು ಇಷ್ಟು ಹೇಳಿದ್ರೆ ಸಾಕು, ಈ ಎಕ್ಸ್ಪ್ರೆಷನ್ ಕೊಟ್ಟರೆ ಸಾಕು ಅಂತಲೇ ಹೇಳಿ ಅದೊಂಥರ ಏನೋ ಏನಂತೀರ, ತಕ್ಕಡಿ ಹಿಡ್ಕೊಂಡು ತೂಕ ಮಾಡಿ ಆ್ಯಕ್ಟಿಂಗ್ ತೊಗೊಳ್ತಾರಂತಾರಲ್ಲ, ಹಂಗೆ ಮಾಡಿಸಿದ್ದು ನಮಗೆ. ಸರ್ 100 ರೂಪಾಯಿ ಆ್ಯಕ್ಟಿಂಗ್ ಆಯ್ತು, ಬೇಡ ಬೇಡ, 10 ರೂಪಾಯ್ದು ಮಾಡಿ ಸಾಕು, ಇದು ಜಾಸ್ತಿ ಆಯ್ತು ಕಡಿಮೆ ಮಾಡಿ. ಸೊ ಚೂರು ಚೂರಾಗಿ ಚೂರು ಚೂರಾಗಿ ಕುಸುರಿ ಕೆಲಸ ಮಾಡಿ ಕೆಲಸ ತೆಗ್ಸಿರೋದು. ಸೊ ಆ ಥರ ಕೆಲಸ ಮಾಡೋಕ್ಕೆ ಭಾಳ ಮಜಾ ಇರುತ್ತೆ. ನಾನು ಲೈಫಲ್ಲೇ ಯಾವತ್ತೂ ಅಲ್ಟ್ರಾ ಕ್ಲೋಸಪ್ ಶಾಟ್ಸ್ ನಾನು ಕೊಡಲೇ ಇಲ್ಲ. ನಮ್ಮ ಮೂಗು ಭಾಳ ಅಲ್ಟ್ರಾ ಕ್ಲೋಸಪ್ ಇಲ್ಲಿ ಬರುತ್ತೆ ಶಾಟು, ಕಣ್ಣು ಭಾಳ ಅಲ್ಟ್ರಾ ಕ್ಲೋಸಪ್ ಯಾವತ್ತದು ಮಾಡೇ ಇರಲಿಲ್ಲ. ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ ಗ್ರೀನ್ ಚಿತ್ರದಲ್ಲಾಗಿದ್ದು.
ಸೈಕಾಲಜಿಕಲ್ ಮೈಂಡ್ ಬೆಂಡಿಂಗ್ ಫಿಲ್ಮ್ ಅಂತ ಹೇಳಿದರು ನಿರ್ದೇಶಕರು.
ಬೆಂಡಿಂಗ್
ನಿಮಗೆ ಸೈಕಾಲಜಿ ಎಷ್ಟು ವರ್ಕ್ ಆಗುತ್ತೆ, ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಸೈಕಾಲಜಿ ಇಲ್ಲದೆ ಮನುಷ್ಯ ಬದುಕಕ್ಕೆ ಸಾಧ್ಯನೇ ಇಲ್ಲ. Psychology is very important. ಈಗ ನಾನು ಕೂತಿರ್ಬೋದು, ನನ್ನ ಮಾತನ್ನು ನೀವು ಕೇಳಿಸ್ಕೊಳ್ತಾ ಇರ್ಬೋದು, ಬಟ್ ನಿಮ್ಮ ತಲೆಯಲ್ಲಿ ಸಾವಿರ ಓಡ್ತಿರುತ್ತೆ, ನೆಕ್ಸ್ಟ್ ಏನು ಪ್ರಶ್ನೆ ಕೇಳಬೇಕು, ಏನು ಕತೆ ಅಂತ. Psychology is a human business. ಅದನ್ನು ಯೋಚನೆ ಮಾಡೋಕ್ಕಷ್ಟೇ ಸಾಧ್ಯ. ಅದನ್ನು ಯೋಚನೆ ಮಾಡಿ ತೆರೆ ಮೇಲೆ ತಂದಿದ್ದಾರೆ ಅಂದರೆ ಡೈರೆಕ್ಟರ್ ತಾಕತ್ತು ಬೇರೆ. ಸೊ ಒಳ್ಳೇದಾಗಲಿ ಅಷ್ಟೇ. I mean end of the day ಪ್ರೇಕ್ಷಕರು ನೋಡಬೇಕು. ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ, ಅದೊಂದು 100% ನನಗೆ ಗೊತ್ತಿರೋ ಸತ್ಯ. ಇತಿಹಾಸ ಹಿಂತಿರುಗಿ ನೋಡಿದ್ರೆ ಒಳ್ಳೆ ಸಿನಿಮಾನ ಯಾವತ್ತೂ ಯಾರೂ ಕೈ ಬಿಟ್ಟಿಲ್ಲ. ಆ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಪ್ರಯತ್ನ ಇದಾಗಿದೆ. Let's wait for Green. ಈಗ ಟೀಸರ್ ಅಷ್ಟೇ, ಟ್ರೈಲರ್ ಬರುತ್ತೆ.
ಈಗ ಇದು ಥ್ರಿಲ್ಲರ್, ಸಸ್ಪೆನ್ಸ್ ಜೊತೆಗೆ ಕ್ರೈಮ್ ಕೂಡ ಏನಾದರೂ ಸೇರ್ಕೊಂಡಿದ್ಯಾ ಅಂತ?
ನಿಮಗೆ ಟ್ರೈಲರಲ್ಲಿ ಉತ್ತರ ಸಿಗುತ್ತೆ ಇದಕ್ಕೆ.
ಈ ಸಿನಿಮಾದಲ್ಲಿ ಪರ್ಟಿಕ್ಯುಲರ್ ಆಗಿ ಹೀರೋ ಹೀರೋಯಿನ್ ಅನ್ನೋಂಥ ಕ್ಯಾರೆಕ್ಟರ್ ನಮಗೆಲ್ಲೂ ಕಾಣಿಸ್ಲಿಲ್ಲ.
ಹಾಂ, ಒಬ್ಬರೇ ಹೀರೋ, ಒಬ್ಬರೇ ಹೀರೋ. ಹೀರೋಗೆ ಹೆಸರು ಕಥೆ. ಸೊ ಆ ಕಥೆಗೆ ಪಾತ್ರಧಾರಿಗಳು ನಾವಷ್ಟೇ. ನಾವು ನೆಪ ಮಾತ್ರಕ್ಕೆ ಬರ್ತೀವಿ ಹೋಗ್ತೀವಿ ಅಷ್ಟೇ. End of the day director ತಲೆಯಲ್ಲಿ ಇದ್ದಿದ್ದ ಕಥೆಯನ್ನು ಪೇಪರಲ್ಲಿ ತಂದು ಅದನ್ನು ನಮಗೆ ಹೇಳಿ, ನಮ್ಮನ್ನು ಒಪ್ಪಿಸಿ, ನಮಗೆ ಪರ್ಫಾರ್ಮೆನ್ಸ್ ತೆಗೆಸಿ ಅದನ್ನು ಅದ್ಭುತವಾದ ಚಿತ್ರ ಮಾಡಿದ್ದಾರೆ. ಆ್ಯಂಡ್ ಭಾಳ ದೊಡ್ಡ ಕೆಲಸ ನಿರ್ದೇಶಕರದು, ಆಟ ಅಲ್ಲ. ಆ್ಯಂಡ್ ಬೈ the way ಅವರು ಪ್ರೊಡ್ಯೂಸರ್ ಆಗಿದ್ದಾರೆ, ಇನ್ನೂ ದೊಡ್ಡ ಕೆಲಸ ಅದು, ದೊಡ್ಡ ಜವಾಬ್ದಾರಿ.
ನಿಮಗೇನು ಅನಿಸುತ್ತೆ, ಎಂಟರ್ಟೈನ್ಮೆಂಟ್ ಅನ್ನುವಂಥ ಒಂದು ವರ್ಗದ ಪ್ರೇಕ್ಷಕರು ಜೊತೆಗೆ ಈ ಕಡೆ ಇಂಟೆಲೆಕ್ಚುಲಿ ಇಂಟೆಲಿಜೆಂಟ್ ಸಿನಿಮಾಗಳನ್ನು ನೋಡುವಂಥವ್ರು, ಯಾವಾಗ ತುಂಬ ಆಡಿಯನ್ಸ್ ಪರ್ಸೆಂಟೇಜ್ ಜಾಸ್ತಿ ಇದೆ ಅನಿಸುತ್ತೆ?
ಅದನ್ನು ಹೇಳೋದು ಕಷ್ಟ ಇದೆ ಫ್ರಾಂಕಾಗಿ ಹೇಳಬೇಕಾದ್ರೆ. ಯಾಕಂದರೆ ಕೋವಿಡ್ ಬರೋಕ್ಕೆ ಮುಂಚೆ ನಾನು ಏನಾದ್ರು ಹೇಳಿದರೆ ಒಪ್ಕೊಳ್ತಿದ್ರು ಜನ. ಈಗ ಏನೇ ಹೇಳಿದ್ರು ತಪ್ಪಾಗುತ್ತೆ. ಯಾಕಂದರೆ ನನಗೆ ಪರ್ಸ್ನಲ್ ನನ್ನ ಲೈಫಲ್ಲಿ ಯಾವುದೋ ಒಂದು ವೀಕೆಂಡಲ್ಲಿ ಒಂದು ಸಿನಿಮಾ ನೋಡಬೇಕು ಅಂತ ಹೇಳಿ ಬರೀ ಟ್ರೈಲರ್ಗಳನ್ನ ನೋಡಿ ಅವರ್ಗಟ್ಟಲೆ ಕಳೆದ್ಬಿಟ್ಟಿದ್ದೀನಿ. ಬರೀ ಟ್ರೈಲರ್ಗಳನ್ನು ನೋಡಿ ಒಂದು ಪ್ರಾಪರ್ ಸಿನಿಮಾ ನೋಡೋಕ್ಕಾಗ್ತಿಲ್ಲ. ಅಷ್ಟೊಂದು ಆಪ್ಷನ್ಸ್ ಇದ್ದಾಗ ಒಳ್ಳೆ ಸಿನಿಮಾ ಬಂದಾಗ ಅದ್ರ ಪ್ರಚಾರ ಸಿಗಬೇಕು. ಪ್ರಚಾರ ಸಿಕ್ಕಾಗ ಮಾತ್ರನೇ ಆ ಸಿನಿಮಾ, ಓ ಇಂಥದ್ದಿದೆಯಪ್ಪ, ಇಂಥದ್ದೇನೋ ಬರ್ತಿದೆ ನೋಡೋಣ. ಎಲ್ಲರಿಗೂ ಒಂದು ಥಿಯೇಟ್ರಲ್ಲಿ ಕುತ್ಕೊಂಡಾಗ ಒಂದು ಅವ್ರಿಗಿರೋದು ಎರಡೇ ಆಪ್ಷನು, ಲಾರ್ಜರ್ ದನ್ ಲೈಫ್ ತೋರಿಸಿ, ನಾನು ಊಹೆಗೆ ಮೀರಿರೋವಂಥ ವಿಚಾರ ತೋರಿಸಿ, ಅಥವಾ ನನಗೆ ಗೊತ್ತಿಲ್ಲದಿರೋ ಪ್ರಪಂಚನ ಪರಿಚಯ ಮಾಡಿಸಿ ಅಂತ. ಅವ್ರಿಗೆ ಗೊತ್ತಿಲ್ಲದಿರೋ ಪ್ರಪಂಚದ ಪರಿಚಯನೇ ಗ್ರೀನ್.
ಸೊ ಸೈಕಾಲಜಿಯಲ್ಲಿ ನೀವು ಮೈಂಡ್ ರೀಡಿಂಗ್ ಏನಾದರೂ ಗೊತ್ತಿದೆಯಾ ಅಥವಾ ಫೇಸ್ ರೀಡಿಂಗ್ ಏನಾದರೂ?
ಏಯ್ 11 ವರ್ಷ ರೇಡಿಯೋ ಜಾಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಓಕೆ, ಆ್ಯಕ್ಟಿಂಗಲ್ಲಿ ಒಂದು 8 ವರ್ಷ ಬಂದೀನಿ ಅಷ್ಟೇ. ಪ್ರತಿದಿನ ಕಲಿತಾ ಇರ್ತೀನಿ, ಪ್ರತಿದಿನ ಕಲ್ತಿರೋದನ್ನು ಖರ್ಚು ಮಾಡೋ ಪ್ರಯತ್ನ ಮಾಡ್ತಿರ್ತೀನಿ ಅಷ್ಟೇ.
ರೇಡಿಯೋ ಜಾಕಿಯಾಗಿ ಒಂದು 11 ವರ್ಷ ಏನು ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ಜನಗಳ ನೋವು ಇರ್ಬೋದು, ನಲಿವಿರ್ಬೋದು, ಎಲ್ಲವನ್ನೂ ತಿಳ್ಕೊಂಡಿರ್ತೀರ. ಲೈಕ್ ಇಂದುವರೆಗೂ ಆ ಎಕ್ಸ್ಪೀರಿಯನ್ಸ್ ಇರಬಹುದು, ಏನು ಅನ್ಸುತ್ತೆ ನಿಮಗೆ?
ಅದಕ್ಕೆ ಹೇಳೋಕ್ಕಾಗಲ್ಲ. See, every person is different, every individual is different. ಅವ್ರ ಅಪ್ಬ್ರಿಂಗಿಂಗ್ ಬೇರೆ ಇರುತ್ತೆ, ಅವ್ರು ತಿನ್ನೋ ಊಟದ ಪದ್ಧತಿ ಬೇರೆ ಇರುತ್ತೆ, ಅವ್ರು ಧರಿಸೋ ಮೇಕಪ್ ಬೇರೆ ಇರುತ್ತೆ, ಅಥವಾ ಹಾಕೋ ಬಟ್ಟೆ ಬೇರೆ ಇರುತ್ತೆ, ಅವ್ರ ಕಲರ್ ಚಾಯ್ಸಸ್ ಬೇರೆ ಇರುತ್ತೆ, ಅವ್ರು ಯೋಚನೆ ಮಾಡೋ ಶೈಲಿ ಬೇರೆ ಇರುತ್ತೆ, ಅವ್ರ ಅಪ್ಬ್ರಿಂಗಿಂಗ್ ಬೇರೆ ಇರುತ್ತೆ, ಫ್ಯಾಮಿಲಿ ವಾತಾವರಣ, ಆಡೋ ಭಾಷೆ, ಪ್ರತಿಯೊಂದು ಬೇರೆ ಬೇರೆ ವೈವಿಧ್ಯತೆ ಇರುತ್ತೆ. ಇದೆಲ್ಲವನ್ನು ಕ್ರೋಢೀಕರಿಸಿ, I mean under one umbrella ನೋಡೋದಾದರೆ ನಾವು ಮನುಷ್ಯರು. ಮನುಷ್ಯರಿಗೆ ಭಾವನೆಗಳು ಭಾಳ ಮುಖ್ಯ. ಭಾವನೆಗಳು ಖುಷಿ ಅಂದರೆ ಖುಷಿ ಇರುತ್ತೆ, ಬೇಜಾರು ಅಂದರೆ ಬೇಜಾರಿರುತ್ತೆ. ಬೇಜಾರಿದ್ದಾಗ ನನ್ನ ಕಾರ್ಯಕ್ರಮ ಕೇಳಬೇಕು ಅಂತ ಅನಿಸುತ್ತೆ. ಯಾಕೆ ಅಂದರೆ ನನ್ನ ಕಾರ್ಯಕ್ರಮ ಬರೋದು ರಾತ್ರಿಯಲ್ಲಿ. <laughs> ರಾತ್ರಿ ಹೊತ್ತು ಒಂದಷ್ಟು ಒಳ್ಳೆಯ ವಿಚಾರಗಳನ್ನು ಕೇಳಿ ನಿದ್ರೆಗೆ ಜಾರೋದಿದೆಯಲ್ಲ, ಅದರಷ್ಟು ಸುಖವಾದ ಕೆಲಸ ಮತ್ತೊಂದಿಲ್ಲ ಲೈಫಲ್ಲಿ. ಸೊ ಆ ಥರ ಆಗಬೇಕು ಅಂದಾಗೆಲ್ಲ ಅಫ್ಕೋರ್ಸ್ ನಾನು ಗಳಿಸಿರೋದು ಏನೇ ಗಳಿಸಿದ್ರು ನಮ್ಮ ಲಿಸ್ನರ್ಸಿಂದ, ನನ್ನ ಬಿಗ್ ಎಫ್ ಎಮ್ಮಿಂದ. ಆ್ಯಂಡ್ ಅದು ಅವರು ಭಾಳ ಆಭಾರಿಯಾಗಿರಬೇಕು ಅವ್ರು ಕೊಟ್ಟಿರೋ ಆಪರ್ಚುನಿಟಿಗೆ. ಯಾಕಂದರೆ ಆರ್ಜೆಯಿಂಗು ಮಾಡಿಕೊಂಡು ಆ್ಯಕ್ಟಿಂಗು ಮಾಡೋದು ಭಾಳ ದೊಡ್ಡ ಕೆಲಸ. ನಾನು ಹೇಳ್ಬೋದು ಅಷ್ಟೇ, ಕುತ್ಕೊಂಡು ಮಾತಾಡು, but very tough task, very tough. I mean I am trying to cope up. ನೋಡೋಣ.
ಆ ಪ್ಯಾಷನ್ ಇಟ್ಕೊಂಡು ನೀವು ಆಸೆ ಆಗಿದ್ದ ಹೇಗೆ?
ಹೌದೌದು, ಆ್ಯಂಕರಿಂಗ್ ಮಾಡ್ತಿದ್ದೆ. ಅದಾದಮೇಲೆ ಫ್ರೆಂಡ್ಸೆಲ್ಲ ಅಕ್ಕಪಕ್ಕ ಇರೋರು ವಾಯ್ಸ್ ಚೆನ್ನಾಗಿದೆ, why don't you try to be an RJ ಅಂತ. ಆರ್ಜೆಯಿಂಗ್ ಟ್ರೈ ಮಾಡಿದಾಗ ಆಯಿತು. ಸೊ ಮೈಸೂರಿಗೆ ಹೋಗಿ ಒಂದು 3 ವರ್ಷ ಕೆಲಸ ಮಾಡಿ ವಾಪಸ್ ಬೆಂಗಳೂರಿಗೆ ಬಂದು ಈಗ ಒಂದು 7-8 ವರ್ಷ ಆಯಿತು ಬಿಗ್ ಎಫ್ ಎಮ್ ಸೇರಿ.
So happy ಅಲ್ವಾ?
Yeah, I am happy, I am happy.
ಬರೀ ಧ್ವನಿನ ಕೇಳ್ತಾ ಇದ್ರು. ನಿಮ್ಮ ಮುಖ ನೋಡ್ದಾದ್ಮೇಲೆ ನಿಮ್ಮ ತಂದೆ ತಾಯಿ ಇರ್ಬೋದು, ಕುಟುಂಬಸ್ಥರು ಇರ್ಬೋದು, ಎಷ್ಟು ಖುಷಿ ಪಟ್ಟರು? ಇಂದಿಗೂ ಏನಾದರೂ ರೇಗ್ಸ್ತಾರ, ಕಾಲು ಎಳಿತಾರ ಅಥವಾ ಕಾಮೆಂಟ್ಸ್ ಕೊಡ್ತಾರಾ?
ಅದೇ ಮನೆಯಲ್ಲಿ ಯಾವತ್ತೂ ಪ್ರಶಂಸೆಗಳು ಬರೋದು ಕಡಿಮೆ. ನನಗೆ ನನ್ನ ಫಸ್ಟು ಕಾಂಪಿಟೇಷನ್ನೇ ಒಂದು ಪ್ಯಾಷನ್ ತಗೋಬೇಕಂತ ಹೇಳಿದ್ದೆ ನಮ್ಮಪ್ಪ. ಯಾಕಂದ್ರೆ ಅವ್ರು ಏನೇ ಹೇಳಿದ್ರು ಉಲ್ಟಾ ಹೊಡಿತಾರೆ, ಏ ನಿನ್ನ ಕೈಲಿ ಆಗಲ್ಲ ಬಿಡೋ ಅಂತ. ಇಲ್ಲಪ್ಪ ಇದು ಮಾಡ್ತಾ ಏನಂದರೆ ನಿನ್ನ ಕೈಲಿ ಆಗಲ್ಲ ಕಣ ಅಂತ. ಫಸ್ಟ್ ಅವ್ರು ಆಗಲ್ಲ ಅಂದಾಗ ನಾನು ಮಾಡಿ ತೋರಿಸ್ಬೇಕು, ಅದು ನನ್ನ ಮಗನ ಕರ್ತವ್ಯ ಅಂತ ಹೋಗೋದು. ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು, ಸೊ ನನ್ನ ತಂಗಿ, ಆ್ಯಂಡ್ ಅಫ್ಕೋರ್ಸ್ ಈಗ ಇರುವಂಥ ಗ್ರೀನ್ ತಂಡ, ಮೋರರ್ಲೆಸ್ ಫ್ಯಾಮಿಲಿ ಆಗಿಬಿಟ್ಟಿದ್ದೀವಿ ನಾವು. ಈ ಜರ್ನಿ ಮತ್ತೆ ಕಂಟಿನ್ಯೂ ಆಗ್ತಿರುತ್ತೆ. ಒಂದು ಸರಿ ಸ್ಟಾರ್ಟ್ ಆಗೋದಷ್ಟೇ ಮುಖ್ಯ. ಈಗ ಎಲ್ಲ ಚಿತ್ರದುರ್ಗದ ಕೆಲಸ ಮಾಡಿದ್ದೀವಲ್ಲ, ಭಾಳ ಕೆಲವೇ ಕಡೆ ಮಾತ್ರ ಈ ಕನೆಕ್ಷನ್ ಬಿಲ್ಡ್ ಆಗೋದು. So yes, you can call them family ಅಂತ. ನೋಡಿ, ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನೀವು ಊಟಕ್ಕೆ ಹೋಟೆಲ್ಗೆ ಹೋಗ್ತೀರಾ, ನಿಮ್ಮವ್ರ ಜೊತೆಗೆ ಹೋದರೆ ಅವ್ರ ಜೊತೆ ಊಟ ಮಾಡ್ತೀರಾ. ನಿಮ್ಮವ್ರ ಜೊತೆ ಯಾರ ಜೊತೆಗೆ ಹೋಗಿಲ್ಲ ಅಂದರೆ ನೀವು ಒಬ್ಬರೇ ಊಟ ಮಾಡ್ತೀರಾ. ಬಟ್ ಯಾರು ಅಂತ ಗೊತ್ತಿಲ್ಲದವ್ರ ಜೊತೆ ಊಟ ಮಾಡ್ಬೇಕಾದ್ರೆ ಯೋಚನೆ ಮಾಡ್ಬೇಕು ನೀವು, ಕರೆಕ್ಟ್ ಅಲ್ವಾ? ಯಾಕಂದ್ರೆ ತಿನ್ನೋ ಆಹಾರ, ಆ ಎನರ್ಜೀಸು ನೀವು ಕರೆಕ್ಟಾಗಿರಬೇಕು, ಎನರ್ಜೀಸ್ ಮೇಂಟೈನ್ ಮಾಡಬೇಕು ಅಂದರೆ you have to eat well, you have to think well, you have to see well, you have to speak well. First ಎಲ್ಲ ತಲೆಯಲ್ಲಿರುತ್ತೆ. ಒಳ್ಳೇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ ತಕ್ಷಣ ಅದೆಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ಯೂನಿವರ್ಸ್ ಹೆಲ್ಪ್ ಮಾಡುತ್ತೆ ನಮಗೆ.
ಅಂದರೆ ನೀವು ಹುಟ್ಟಾಗಿಂದ ಇಷ್ಟು ಪಟಪಟ ಅಂತ ಮಾತಾಡ್ತೀರಾ ಅಥವಾ RJ ಆದಮೇಲೆ ಅದು ಕ್ಯಾಶುವಲ್ ಆಗಿ ಬಂದಿದ್ದ ಹೇಗೆ?
ಇಲ್ಲ ಇಲ್ಲ, ಇದೊಂಥರ ಹುಟ್ದಾಗಿಂದನೇ ಸಿಕ್ಕಾಪಟ್ಟೆ ಚಿಕ್ಕ ವಯಸ್ಸಿಂದ ಕಂಪ್ಲೇಂಟ್ ಇಟ್ಟಿದ್ದು ಸ್ಕೂಲಲ್ಲಿ ಕಾಲೇಜಲ್ಲೆಲ್ಲ, ಏನು ಮಾತಾಡ್ತೇನೆ ರೀ ನಿಮ್ಮ ಮಗ ಅಂತ. ಸಿಕ್ಕಾಪಟ್ಟೆ ಮಾತಾಡ್ತಾನೆ, ಆತ ಒಬ್ಬನೇ ಅಲ್ಲ, ಅಕ್ಕಪಕ್ಕದವ್ರನ್ನ ಹಾಳು ಮಾಡ್ತಾನೆ ಅಂತ. ಓ, ಆವಾಗಲಿಂದ ಬಂದಿರೋ ಅಭ್ಯಾಸ. ಬಟ್ ಅದನ್ನು ಕರೆಕ್ಟ್ ವೇಲ್ ಚಾನಲೈಸ್ ಮಾಡಿದೆ ಅಷ್ಟೇ. ಅಂದರೆ ಮಾತಿಗೂ ಬೆಲೆ ಇದೆ, ಮಾತಿಗೂ ದುಡ್ಡಿದೆ, ಮಾತಿಗೂ ಸಂಬಳ ಕೊಡ್ತಾರೆ, ಸೊ ಮಾತಿಗೂ ಒಂದು ಸ್ಥಾನಮಾನ ಸಿಗುತ್ತೆ ಅಂತ ಅದು ಹುಡ್ಕೊಂಡೆ, ರೀಚಾನಲೈಸ್ ಮಾಡ್ಕೊಂಡಿದ್ದೆ ಅಷ್ಟೇ.
ನೀವು ಬೇರೆಯವ್ರಿಗೆ ಬುದ್ಧಿ ಮಾತು ಹೇಳ್ತಾ ಇರ್ತೀರಾ RJ ವಿಕ್ಕಿಯಾಗಿ, ಆಯಿತಾ? ಮನೆಯಲ್ಲಿ ಯಾವತ್ತಾದ್ರೂ ಬೈಸ್ಕೊಂಡಿದ್ದೀರಾ, ನಿಮಗೆ ಬುದ್ಧಿ ಇಲ್ಲ ಏನಾದರೂ ಒಂದು ಸಜೆಷನ್ ಹೇಳ್ತಿರೋ ಸಂದರ್ಭದಲ್ಲಿ ನಿಮ್ಮ ಅಪ್ಪ ಅಮ್ಮ ಶಾಕ್ ಆಗಿದ್ದಾರಾ, ಇಷ್ಟು ಮೆಚೂರ್ಡಾಗಿ ಹೆಂಗೆ ನನ್ನ ಮಗ ಹೇಳ್ತಾರೆ?
ಅಲ್ಲ, ಬಹುಶಃ ಶಾಕ್ ಆಗಿದ್ರೆ ಹೇಳಿರ್ಲಿಕ್ಕಿಲ್ಲ ನನಗೆ ಇಲ್ಲಿವರೆಗೂ. ಬಟ್ ಒಂದಂತೂ ಸತ್ಯ, ನಾವು ದೇಶಕ್ಕೆ ರಾಜ ಆದ್ರೂ ಮನೆಗೆ ಅಮ್ಮನಿಗೆ ಅಪ್ಪನಿಗೆ ಮಗನೇ. ಸೊ ಅವ್ರಿರೋ ತನಕ ಅವ್ರೇನೇ ಹೇಳಿದ್ರು ಕೇಳಲೇಬೇಕು. ಅವ್ರ ಮಾತು ಶಾಸನ ಅಂದ್ಕೊಳ್ಳಿ, ಅವ್ರು ಹೇಳಿದ್ರೆ ಮುಗೀತು ಕತೆ. ಅಫ್ಕೋರ್ಸ್ ಏನೋ my wife Rashmi, ಆಕೆನೂ ಇದ್ದಾಳೆ, ನನ್ನ ಬದುಕಿನ ಬಹಳ ದೊಡ್ಡ ನಿರ್ಧಾರಗಳಲ್ಲಿ ಆಕೆನೂ ಜೊತೆ ನಿಂತಿದ್ದಾಳೆ. And I have to be thankful to her as well.
22 minutes VFX ಇದೆ ಈ ಸಿನಿಮಾದಲ್ಲಿ ಅಂತ ಹೇಳಿದ್ರು.
ಹೌದು ಹೌದು.
ತುಂಬ ಖರ್ಚಾಗುತ್ತೆ VFX ಅನ್ನುವಂಥದ್ದು ಮಾಡೋದಾದರೆ, ಅದು ಈ ಟೆಕ್ನಾಲಜಿ ಇಟ್ಕೊಂಡು, ಜೊತೆಗೆ ಲೋನ್ ಕೂಡ ತೊಗೊಂಡಿದ್ದೀವಿ ಒಂದಷ್ಟು ಬ್ಯಾಂಕ್ಗಳಿಂದ ಅಂತ ಹೇಳಿದ್ರು. ಅಲ್ಲ, ಡೈರೆಕ್ಟರೇ ರಿವೀಲ್ ಮಾಡಿದ್ದಾಯಿತು.
ಅಲ್ಲ, ಲೋನ್ ತೊಗೊಂಡಿದ್ದಾರೆ ಮಾಡಿದ್ದಾರೆ, ಬಟ್ ನೋಡಿ ಹಠ ನೋಡಿ, ನನಗದೇ ಅನ್ಸೋದು. ನಮ್ಮ ನಿರ್ದೇಶಕರು RaajVijay ಅವ್ರು ನೋಡಿದಾಗ ಒಬ್ಬ ಮನುಷ್ಯನ ಹಠ ಇದ್ದರೆ ಈ ಮನುಷ್ಯನ ಥರ ಇರಬೇಕು ಹಠ ಅಂತ. ಯಾಕಂದರೆ ಹಠ ಇರೋದು ಓಕೆ, ಎಲ್ಲೋ ಒಂದು ಕಡೆ ಗಿವ್ ಅಪ್ ಮಾಡ್ಕೊಬಿಡ್ತೀವಿ, ಬಿಟ್ಕೊಟ್ಬಿಡ್ತೀವಿ ನಮ್ಮ ಕನಸುಗಳನ್ನು, ಆಸೆ ಈಡೇರಿಸ್ಕೊಳ್ಳೋಕ್ಕಾಗಲ್ಲ, ಬಿಟ್ಬಿಡ್ತೀವಿ. ಬಟ್ ಇವ್ರು ಹಂಗಲ್ಲ, ಪಣ ತೊಟ್ಟು ಮಾಡೇ ಮಾಡ್ತೀನಂತ ಸಾಹಸ ಹರಸಾಹಸಗಳನ್ನು ಮಾಡಿ ಫಿನಿಷ್ ಮಾಡಿದ್ದಾರೆ. ಆ ಹಠಕ್ಕೆ ಮೆಚ್ಕೊಂಡೆ. ಸೊ ದುಡ್ಡು ಯಾವ್ದು ಬೇಕಾದ್ರೂ ದುಡಿಬೋದು ನಾವು. Brain is mightier than money. ತಲೆ ಇದ್ದರೆ ದುಡ್ಡು ಬರುತ್ತೆ, ಬಟ್ ಕೆಲಸ ಇದೆಯಲ್ಲ, ಕೆಲಸಕ್ಕೆ ಅದು ಅದು ನೀವು ಹೆಂಗೆ, cinema is a luxury business ಹೇಳಿದ್ನಲ್ಲ, ನೀವು ಎಷ್ಟು ಖರ್ಚು ಮಾಡ್ತೀರೋ ಅಷ್ಟು ತೊಗೊಳುತ್ತೆ ಅದು. ಬಟ್ ಏನೇ ಖರ್ಚು ಮಾಡೋದು ಎಂಡಾದರೆ ಫ್ರೇಮ್ ಚೆನ್ನಾಗಿ ಕಾಣಿಸ್ತಿದ್ಯಾ, ಕ್ಯಾರೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀರಾ, ಮ್ಯೂಸಿಕ್ ಕರೆಕ್ಟ್ ಸಿಂಕ್ ಇದೆಯಾ, ಒಳ್ಳೆ ಎಡಿಟಿಂಗ್ ಮಾಡಿದಾರಾ, ಜನ ನೋಡಿದವ್ರು ಕೂತ್ಕೊಂಡವರು ಅಬ್ಬಾಬ್ಬಾ ಚೆನ್ನಾಗಿತ್ತು ಅಂತಾರ, ಅಲ್ಲಿಗಷ್ಟೇ ಚಪ್ಪಾಳೆ ಬರೋದು, ಶಿಳ್ಳೆ ಬರೋದು. ಸೊ ಅದು ಈಗ ಈ ಕಾಲಘಟ್ಟದಲ್ಲಂತೂ ತಗೊಳ್ಳೋದು ಭಾಳ ಕಷ್ಟ ಇದೆ. But keeping fingers crossed, it's always for green.
So ಇಂಡಸ್ಟ್ರಿನಲ್ಲಿ ನಿಮ್ಗೇನಾದರೂ ಡಿಸೈರ್ ಇದೆಯಾ, ಇದು ಮಾಡಬೇಕು ಇಷ್ಟು ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ನನಗೆ ಇದನ್ನು ಕೇಪಬಲ್ ಇದ್ದೀನಿ ಮಾಡಿ ಮುಗಿಸ್ಬೇಕು ಅನ್ನೋವಂಥದ್ದು, ನಿಮ್ಗೆ ನೀವೇ ಒತ್ತಡ ಹಾಕ್ಕೊಂಡಿರೋದು, ಫೋಕಸ್ ಮಾಡ್ತಿರೋವಂಥದ್ದು ಇದೆಯಾ ಅಥವಾ ಜಸ್ಟ್ ಗೋ ವಿತ್ the ಫ್ಲೋನಾ?
ಇಂಡಸ್ಟ್ರಿ ಅಂದರೆ see, acting is a huge ಪ್ರಪಂಚ. ನನ್ನನ್ನು ಕೇಳಿದ್ರೆ ವರ್ಲ್ಡ್ is a stage.
ಇಲ್ಲಿ 8 ವರ್ಷ ಏನೋ ಒಂದು ಹತ್ತಾರು ಸಿನಿಮಾಗಳು ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ವಿಭಿನ್ನವಾದ ಪಾತ್ರಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಬಟ್ ನನಗೆ ಗೊತ್ತಿರೋ ಒಂದು ಸತ್ಯ ಏನಂದರೆ, ನಾನು ಮತ್ತೆ ಒಂದು ಸರಿ ಮಾಡಿರೋ ಪಾತ್ರನ ಮತ್ತೆ ಮತ್ತೆ ಮಾಡಬಾರ್ದು ಅಂತ ಅದೊಂದು ಹಠ ಇದೆ ಅಷ್ಟೇ. ಅದು ಬಿಟ್ಟರೆ ಯಾರೇ ಕೆಲಸ ಕೊಟ್ಟರು ಹೋಗಿ ಅದನ್ನು ಹೇಗೆ ಇನ್ಸಿಂಕ್ ಆಗಬೇಕು, ಯಾವ ಥರ ಕ್ಯಾರೆಕ್ಟರೈಸೇಷನ್ ತೊಗೋಬೇಕು, ಅದೆಲ್ಲ ಸಾಹಸಗಳನ್ನು ತಾಲೀಮ್ಗಳನ್ನು ಮಾಡಿ ಪರ್ಫಾರ್ಮ್ ಮಾಡೋಂಥ ತಾಕತ್ತಿದೆ. ಕೆಲಸ ಬರಬೇಕಷ್ಟೇ. ಸೊ ಈ ಕೆಲಸ ಬರಬೇಕು ಅಂತೇಳಿ ಸುಮ್ಮನೆ ಕುತ್ಕೊಂಡ್ರೂ ಆಗಲ್ಲ, ತಂಡ ಕಟ್ಟಬೇಕು. ಈ ತಂಡದ ಜೊತೆ ಇದ್ದೀನಿ. ಈ ತಂಡ ಒಂದು ಸಿನಿಮಾ ನಂಬ್ಕೊಂಡು ಬಂದಿಲ್ಲ, ಹತ್ತಾರು ಸಿನಿಮಾ ಮಾಡಬೇಕು ಅಂತಿದ್ದಾರೆ. So the journey has started. And ನನ್ನ ಡೈರೆಕ್ಟರ್ಸ್, ನನ್ನನ್ನು ಆರ್ಟಿಸ್ಟ್ ಮಾಡಿದಂಥ ದೇವರುಗಳು Esham Haseen and Raghu Shastri, Loose Connection web series. ಇದೇ ವೇದಿಕೆ, ಇದೇ ಸ್ಟೇಜು 8 ವರ್ಷದ ಹಿಂದೆ ನಮ್ಮದು ಫಸ್ಟು ಪ್ರೀಮಿಯರ್ ಆಗುತ್ತೆ. ಅವತ್ತು ನಾಸಾ ಅಂತ ಒಂದು ಕ್ಯಾರೆಕ್ಟರ್ ಇಂಟ್ರಡ್ಯೂಸ್ ಆಗುತ್ತೆ. ಏ ಗುರು, ನೀನು ಸ್ಟಾರ್ ಆಗ್ತೀಯಾ ಅಂತಾರೆ. ಇದೇ ವೇದಿಕೆಯಲ್ಲಿ ಹೇಳ್ತಾರೆ. ಸ್ಟಾರ ನೀವು ಒಂದೇ ಒಂದು ಪ್ರಾಜೆಕ್ಟ್ ನೋಡ್ಬಿಟ್ಟು ಹೆಂಗೆ ಜಜ್ಮೆಂಟ್ ಮಾಡ್ತಾರೆ ಅವರು, ತಪ್ಪಲ್ವಾ ಅಂತ ಅನಿಸುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಗ್ರ್ಯಾಜುವಲಿ ಅರ್ಥ ಆಗುತ್ತೆ, ಓಕೆ, ನಾನು ಚೂಸ್ ಮಾಡ್ಕೊಳ್ಳೋ ಪಾತ್ರಗಳನ್ನ ನೋಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನನ್ನ ದೂರದ ಗೆಳೆಯ ಆಗಿರ್ಬೋದು, ಅಬ್ರಾಡಲ್ಲಿರೋ ಫ್ರೆಂಡ್ಸ್ ಆಗಿರ್ಬೋದು, ಅವ್ರು ನಮ್ಮನ್ನು ಕ್ಲೋಸ್ ಅಬ್ಸರ್ವ್ ಮಾಡ್ತಿರ್ತಾರೆ. ಅವ್ರು ಪ್ರತಿದಿನ ಮೆಸೇಜ್ ಮಾಡಲ್ಲ, ತಿಂಗಳಿಗೊಂದ್ಸರಿ ಹಬ್ಬ ಹರಿದಿನಕ್ಕೂ ವಿಶೇಷ ಕಳ್ಸಲ್ಲ. ಏನಾದ್ರು ನಮ್ಮ ಕೆಲಸ ಅವ್ರಿಗೆ ರೀಚ್ ಆಯಿತು ಅಂದರೆ ಫಸ್ಟ್ ಮೆಸೇಜ್ ಮಾಡ್ತಾರೆ, ಏ ಗುರು, ನೀನು ಇಕ್ಕಟ್ಟು ಸಿನಿಮಾ ಮಜಾ ಆಯ್ತು ಕಣೋ, ಡೂಡ್ ಮಗ ಏನೋ ಹಂಗೆ ಮಾಡಿದ್ಯಾ, ಜಿರುಳೆಲ್ಲ ತಿಂದಿದ್ದೀನೋ, ಈ ಗುರು ಕಷ್ಟ ಇದೆ ಗುರು ಅಂತಲ್ಲ. ಸೊ ಆ ಥರ ಎಲ್ಲ ಹೇಳ್ದಾಗ ಖುಷಿ ಆಗುತ್ತೆ. ಅವತ್ತಿನ ದಿನಕ್ಕೆ ಕಷ್ಟ ಆದ ನನಗೆ ಆ ಶಾರ್ಟ್ ಕೊಡೋಕ್ಕೆ, ಓ ಏನು ಗುರು ಏನೋ ಮಾಡಿಬಿಟ್ಟೆ ನನ್ನ ಲೈಫಲ್ಲಿ ಅಂತ. ಬಟ್ ಅದನ್ನು ತೆರೆ ಮೇಲೆ ನೋಡಿದಾಗ, ಓ ಗುರು nice, this is something good that have done. That was my toughest ಅದು ನಮ್ಗೆ ಕೇಳಿದ್ರೆ. ಆ್ಯಂಡ್ ರಾಜೀವ ನೀವು ಟ್ರೇಲರಲ್ಲಿ ಗೊತ್ತಾಗುತ್ತೆ ಅದು ಪಾತ್ರ ಹೇಗಿರುತ್ತೆ ಅಂತ. Will wait for it.
ಕೊನೆಯದಾಗಿ ಏನಂದರೆ, ಸದ್ಯಕ್ಕೆ ಆಗ್ತಿರೋಂಥ ಒಂದು ಡೆವಲಪ್ಮೆಂಟ್ ನಿಮಗೂ ಗೊತ್ತಿದೆ, ಕಾಶ್ಮೀರ್ದು ಪಹಲ್ಗಾಮಲ್ಲಿ ಏನು ನಡೀತು ಅನ್ನುವಂಥದ್ದು. ಪ್ರತಿ ಭಾರತೀಯರಿಗೂ ಆ ಒಂದು ಇನ್ಸಿಡೆಂಟ್ ನೋಡಿದ ತಕ್ಷಣ ನಾವೆಲ್ಲ ಮರ್ತು ಬಿಡ್ತೀವಿ, ಜಾತಿ ಧರ್ಮ ಅನ್ನುವಂಥದ್ದು ಮರ್ತು ಬಿಡ್ತೀವಿ ಆ ಇನ್ಸಿಡೆಂಟ್ ಬಂದಾಗ. ಪರ್ಸ್ನಲಿ ನಿಮಗೆ ಇರಬಹುದು, ಆ ಕ್ಷಣ ಆ ಒಂದು ದಿನ ಏನು ಅನ್ನಿಸ್ತು? It's like a black day.
ಇಲ್ಲ, it's 100% black day. ಜಗತ್ತಲ್ಲಿ ಯಾವುದೇ ಮನುಷ್ಯನ ಜೀವ ಆದರೂ ಜೀವ ಜೀವನೇ. ಈಗ ಒಂದು ಇರುವೆಗೆ ಹೊಸ್ಕಾಕಿದ್ರೆ ಇರುವೆ ಸತ್ತೋಗುತ್ತೆ, ಮನುಷ್ಯನ ಹೊಸ್ಕಾಕಿದ್ರೆ ಮನುಷ್ಯ ಸತ್ತೋಗ್ತಾನೆ. ಇರುವೆಗೂ ಜೀವನೇ, ಮನುಷ್ಯನಿಗೂ ಜೀವನೇ ಅಲ್ವಾ? ಬಟ್ ಮನುಷ್ಯ ಮನುಷ್ಯನ ಹೊಸ್ಕಾಕೋಕ್ಕೆ I am totally against it, ತಪ್ಪದು. ಆ್ಯಂಡ್ ನಮ್ಮ ದೇಶ ಎಲ್ಲ ಅದೇನು ಹೇಳ್ತಾರಲ್ಲ, ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಮಾಡೋ ದೇಶ ಅಲ್ಲ, ಪ್ರತಿದಿನ ಶಸ್ತ್ರಾಭ್ಯಾಸ ಮಾಡೋ ದೇಶ ನಮ್ಮದು. ಅದೇನು ಉತ್ತರ ಕೊಡಬೇಕು ಕೊಡ್ತಾರೆ, ತಕ್ಕ ಶಾಸ್ತಿ ಮಾಡ್ತಾರೆ.
ಇದು ಜಾತಿ ರಾಜಕಾರಣ ನಡೀತಿದೆ ಅನ್ನುವಂಥದ್ದು ಸಹ ಇಲ್ಲಿ ಹುಟ್ಟಾಕೊಳ್ಳುತ್ತೆ ಪ್ರಶ್ನೆ ಅಲ್ವಾ?
ನಾವು ಸಿನಿಮಾದವರು, ನಮ್ದು ಒಂದೇ ಜಾತಿ, ಸಿನಿಮಾ is ನಮ್ಮ ಜಾತಿ.
ಸಿನಿಮಾದವ್ರು ಸೇಫ್ ಆಗಿಬಿಡ್ತಾರೆ. ಕಲೆ
ಸೇಫ್ ಅಲ್ಲ, ಕಲೆಗೆ ಜಾತಿ ಯಾವುದಿದೆ? ಚೆನ್ನಾಗಿದೆ ಅಂದರೆ ಚಪ್ಪಾಳೆ ತಟ್ತಾರೆ, ಶಿಳ್ಳೆ ಹೊಡಿತಾರೆ, ಅಥವಾ ನೀನು ಏನು ಬೇಕೋ ತಗೊಳಪ್ಪ ಅಂತ ದುಡ್ಡು ಕೊಡ್ತಾರೆ. ಅದು ಸುಖಿ ಸುಖಿ ಜೀವನ ಸಾಕಲ್ಲ. ಸೊ ನೋ ಜಾತಿ ಗೀತಿ, ಸಿನಿಮಾ ಒಂದೇ ನಮ್ಮ ಜಾತಿ.
ಯಾವಾಗ ರಿಲೀಸ್ ಆಗ್ಬೋದು ನಿಮ್ಮ ಸಿನಿಮಾ? ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್ ಅಂತ?
I think ಇನ್ನು ಟಾಕ್ಸಲ್ಲಿದೆ, ಅದು ಅವ್ರು ಹೇಳಿದ ತಕ್ಷಣ ಅನೌನ್ಸ್ ಮಾಡ್ತಾರೆ. ಟ್ರೇಲರ್ ಆದಷ್ಟು ಬೇಗ ಬರ್ತೀವಿ ನಾವು.
ಮಾನ್ಸ್ಟರ್ ನೀವಾ?
ಗೊತ್ತಾಗುತ್ತೆ.
ಸೌಂಡ್ ಏನೋ
ಇಲ್ಲ ಇಲ್ಲ, ಗೊತ್ತಾಗುತ್ತೆ.
Yes, okay, thank you sir. So ಇದಿಷ್ಟು RJVikki ಅವರ ಮಾತಾಗಿತ್ತು. ಸೊ ಮಾನ್ಸ್ಟರ್ ಅವರ ಅಥವಾ ಸಿನಿಮಾದಲ್ಲಿ ಇನ್ಯಾರಾದರೂ ಬೇರೆಯವರು ಇದ್ದಾರಾ ಅನ್ನುವಂಥದ್ದು ಶೀಘ್ರದಲ್ಲೇ ಗೊತ್ತಾಗುತ್ತೆ. ಟ್ರೈಲರ್ ಕೂಡ ರಿಲೀಸ್ ಆಗುತ್ತೆ ಅನ್ನುವಂಥದ್ದು ಅವ್ರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.